ಫ್ರೆಂಡ್ಸ್, ಬನ್ನಿ ಇಲ್ಲಿ ಮಕ್ಕಳಿಗೆ ಇಷ್ಟವಾದಂತಹ ಸ್ವೀಟ್ ಬರ್ಫಿಯನ್ನು ಮಾಡೋದು ಹೇಗಂತ ಈ ವಿಡಿಯೋದಲ್ಲಿ ನೋಡೋಣ. ಫ್ರೆಂಡ್ಸ್, ಸ್ವೀಟ್ ಬರ್ಫಿಗೆ ಬೇಕಾಗಿರುವ ಸಾಮಗ್ರಿಗಳು: 1 ಕಪ್ಪು ಉದ್ದಿನಬೇಳೆ, ಅರ್ಧ ಕಪ್ ಹೆಸರುಬೇಳೆ, ಹಾಗೆ ಅರ್ಧ ಬಟ್ಲು ಬೆಲ್ಲ, ತುಪ್ಪ ಮತ್ತು ಹಾಲು. ಸೊ ಇಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಉದ್ದಿನ ಬೇಳೆಯನ್ನು ಮೊದಲು ಬಾಣಲಿಲಿ ಹಾಕಿ ಚೆನ್ನಾಗಿ ಅದನ್ನು ಸ್ವಲ್ಪ ಹುರ್ಕೊಳ್ಬೇಕಾಗತ್ತೆ. ನೋಡಿ, ಈಗ ನಾವು ಹುರ್ಕೊಳ್ತಿದ್ದೀವಿ. ಈಗ ಚೆನ್ನಾಗಿ ಹುರ್ಕೊಂಡಾದಮೇಲೆ ಹೆಸರುಬೇಳೆ ಐತಲ್ಲ, ಅದನ್ನು ಹಾಕಬೇಕು. ಇದನ್ನು ಹಾಕಿ ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅಂದರೆ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ರೋಸ್ಟ್ ಆಗೋವರೆಗೆ ಎಲ್ಲ ಹುರ್ಕೊಂಡು, ಇದಾದಮೇಲೆ ಬೆಲ್ಲ ತೊಗೊಂಡು ಬೆಲ್ಲನ ಈ ಬಾಣಲಿಲಿ ಹಾಕ್ಕೊಂಡು ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಈಗ ನಾವು ಅದನ್ನು ಕುದಿಸ್ಬೇಕು. ಈ ಕುದಿಸಿ ಈ ಬೆಲ್ಲ ಎಲ್ಲ ಚೆನ್ನಾಗಿ ಇದೆಲ್ಲ ಕರಗಿದ ಮೇಲೆ ಸೊ ಈ ರೀತಿ ಆಗುತ್ತೆ. ಸೊ ಇದನ್ನು ಚೆನ್ನಾಗಿ ಕುದಿಸಿ ಮತ್ತು ಈಗ ತುಪ್ಪ ಇದೆ, ತುಪ್ಪನ ಸ್ವಲ್ಪ ತುಪ್ಪ ಹಾಕಬೇಕು. ತುಪ್ಪ ಹಾಕೋದ್ರಿಂದ ಒಳ್ಳೆಯ ಸುವಾಸನೆ ಬರುತ್ತೆ. ನೋಡಿ, ಇಲ್ಲಿ ತುಪ್ಪ ಹಾಕ್ತಿದ್ವಿ. ತುಪ್ಪ ಹಾಕಿದ ಮೇಲೆ ಅದನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕು. ಈಗ ನೋಡಿ, ಸ್ವಲ್ಪ ಏಲಕ್ಕಿ ಕೂಡ ಹಾಕ್ತಾಯಿದ್ದೀವಿ. ಸ್ವಲ್ಪ ಏಲಕ್ಕಿನೂ ಕೂಡ ಹಾಕಿದರೆ ಒಳ್ಳೆಯ ರುಚಿ ಬರುತ್ತೆ. ಸೊ ಇದನ್ನು ನಾವೀಗ ಮತ್ತೆ ಇದನ್ನೆಲ್ಲ ಮಿಶ್ರಣ ಮಾಡ್ತಾಯಿದ್ದೀವಿ. ಈಗ ಹುರಿದಂಥ ಈ ಕಾಳುಗಳನ್ನು ಮಿಕ್ಸಿಲಿ ಹಾಕ್ಕೊಂಡು ಅದು ಚೆನ್ನಾಗಿ ನಾವು ಈಗ ಸಣ್ಣ ಮಾಡ್ಬೇಕಾಗತ್ತೆ. ಅದನ್ನೆಲ್ಲ ಬೇಯಿಸಿ ಮಿಕ್ಸಿಗೆ ಹಾಕಿ ಅದನ್ನೆಲ್ಲ ಹಿಟ್ಟು ಮಾಡ್ಬೇಕಾಗತ್ತೆ. ಈಗೆಲ್ಲ ಅದನ್ನ ಚೆನ್ನಾಗಿ ಹಿಟ್ಟು ಮಾಡಿದ್ವಿ ನಾವು. ನಂತರ ಈ ಪಾನಕ ಏನಿತ್ತೆ, ಈ ಪಾನಕಕ್ಕೆ ಅದನ್ನ ಹಿಟ್ಟನ್ನೆಲ್ಲ ನಾವೀಗ ಹಾಕಿ ಅದನ್ನು ಈಗ ಸರಿಯಾಗಿ ಮಿಶ್ರಣ ಮಾಡ್ಕೊಬೇಕಾಗತ್ತೆ. ನೋಡಿ, ಹಾಕ್ತಿದ್ದೀವಿ. ಈಗ ಚೆನ್ನಾಗಿ ಆ ಗಂಟು ಬರಲಾರ್ದಂಗೆ ಬೇಯಿಸಿ ಅದನ್ನು ಮಿಕ್ಸ್ ಮಾಡಬೇಕು. ನಂತರ ಒಂದು ಬಟ್ಲು ಹಾಲು ಏನಿದ್ದಾವೆ, ಆ ಹಾಲನ್ನ ಇದರೊಳಗಡೆ ಹಾಕಿ ಮತ್ತೆ ಇದನ್ನು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಮಿಕ್ಸ್ ಮಾಡ್ತಾಯಿದ್ವಿ. ಒಟ್ಟು ಗಂಟು ಬರಲಾರ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಅದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಂಡು ಈಗ ಮತ್ತೆ ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಮತ್ತೆ ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಫೈನಲ್ ಸ್ಟೇಜ್ ಇದು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಫೈನಲ್ ಆಗಿ ಒಂದು ಬಟ್ಲಲ್ಲಿ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ನೋಡಿ, ಈ ಥರ ಸ್ಪೂನ್ಲೆ ಈ ಥರ ಪ್ರೆಸ್ ಮಾಡಿ ಅದನ್ನು ಕೆಳಗಡೆ ಹಾಕಿದ ತಕ್ಷಣ sweet ಬರ್ಫಿ ರೆಡಿ ಆದವು ನೋಡಿ. ಇದನ್ನು ಒಣಗಿದ ನಂತರ ಒಂದು 2-3 ದಿನ ಕಾಲ ಇಟ್ಕೊಂಡು ಆರಾಮಾಗಿ ತಿನ್ಬೋದು. ಒಳ್ಳೆ ಫ್ರೆಶ್ ಇರುವಂಥದ್ದು, ಮಕ್ಕಳಿಗೆ ಇಷ್ಟವಾದಂತಹ ಒಂದು ತಿಂಡಿ ತಿನಿಸಿದು ಚೆನ್ನಾಗಿದೆ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ.